ಜಮಖಂಡಿಲಿ ಕೇವಲ ಪಟವರ್ಧನ್ not famous. ಜಮಖಂಡಿಲಿ ಮೌರ್ಯರು, ಕುಶ ಶಾತವಾಹನರು, ಕದಂಬರು, ಅನೇಕ ರಾಜಮನೆತನಗಳು, ವಿಜಯನಗರರು, ಆದಿಲ್ ಶಾಹಿಗಳು, ಬದಾಮಿ ಚಾಲುಕ್ಯರು, ಕಲ್ಯಾಣ ಚ ಎಲ್ಲರ ಆಳ್ವಿಕೆಗೆ ಒಳಪಟ್ಟಂಥ ನಗರವಾಗಿದೆ ಇದು. ಇದೊಂದು ಅಗ್ರಹಾರವಾಗಿತ್ತು. ಓಲ್ಡ್ ಜಮಖಂಡಿಯ ಹಳೆಯ ದೇವಸ್ಥಾನ. ಅನೇಕ ಅಂದರೆ ಕಲ್ಯಾಣ ಚಾಲುಕ್ಯರ ಅಲ್ಲವೂ ಅಂದರೆ ಒಂದು ಮೂವತ್ತು ನಲ್ವತ್ತಕ್ಕಿಂತ ಹೆಚ್ಚು ದೇವಸ್ಥಾನ ಜಮಖಂಡಿಲೇ ನೋಡ್ತೀವಿ ನಾವು. ನಾವೆಲ್ಲ ಸಾಹಿತ್ಯಿಕ ಆಧಾರಗಳನ್ನು ಇಟ್ಕೊಂಡಿದ್ದೀವಿ, ಪುರಾತತ್ವ ಆಧಾರಗಳು ಬೇಕಲ್ಲ. ಸೊ ಅದಕ್ಕೋಸ್ಕರ ನಾನು ಒಂಬತ್ನೂರು ವರ್ಷಗಳ ಹಿಂದೆ ನಿರ್ಮಾಣ ಆದಂಥ ಕಲ್ಯಾಣ ಚಾಲುಕ್ಯರ ಸಾಮಂತದಲ್ಲಿ ಆಳ್ವಿಕೆ ಮಾಡ್ತಿದ್ದಂಥ ಜಮಖಂಡಿಗೆ ಬಂದಿದ್ದೀವಿ. ಗೋಮಾಯುಶ್ಚಿದ್ರ ಗ್ರಾಮಸ್ಯ ಶ್ರೀನಿವಾಸ ಸುತಲಿಖಿತ ಅಂತ ಇದೆ. ಮೀನ್ಸ್ ಗೋಮಾಯುಶ್ಚಿದ್ರ ಗ್ರಾಮಸ್ಯ ಅಂದರೆ ನರಿಗಳ ಛಿದ್ರದ ಊರು. ಜಂಬು ಅಂದರೆ ನರಿ, ಛಿದ್ರ ಅಂದರೆ ಜಂಬು ಕಿಂಡಿ ಅಂದರೆ ನರಿಗಳ ಕಿಂಡಿಗಳು ಜಾಸ್ತಿ ಗುಡ್ಡಗಾಡುಗಳ ಪ್ರದೇಶದಲ್ಲಿ ಕಂಡು ಬಂದ್ರಿಂದ ನರಿಗಳು ವಾಸ ಮಾಡುವಂಥ ಪ್ರದೇಶವೇ ಜಂಬು ಕಂಡಿ, ಜಂಬು ಕಿಂಡಿ. ಸೊ ಇದು ಕಲ್ಯಾಣ ಚಾಲುಕ್ಯರ ಟೆಂಪಲ್. ಈಗಲೂ ಕೂಡ ಅವರ ಆರ್ಕಿಟೆಕ್ಚರ್ ಮೂಲಕನೇ ಅವರ ಟೆಂಪಲನ್ನು ನಾವು ಕಂಡುಹಿಡಿಬೋದು. ಕೆಲವೊಂದು ಜೀರ್ಣೋದ್ಧಾರಗಳಾಗಿವೆ. ಸೊ ಬನ್ನಿ ಅದು ಹೇಗಿದೆ ಅಂತ ನೋಡ್ಕೊ. ಈ ಗೋಪುರಗಳ ಚಿತ್ರ ಅವರ ಒಂದು ವಾಸ್ತುಶೈಲಿಯನ್ನು ಎತ್ತಿ ಹೇಳುತ್ತೆ ಕಲ್ಯಾಣ ಚಾಲುಕ್ಯರು. ಮತ್ತು ಈ ಗಜದಳಗಳು ಏನು ಹೇಳುತ್ತಪ್ಪ ಅಂದರೆ ಅವರ ಒಂದು ಸೈನ್ಯ ಬಲದ ಬಗ್ಗೆ ಹೇಳುತ್ತೆ. ಸೊ ಅವರ ಇಲ್ಲಿ ನೃತ್ಯ, ಅವರು ನೃತ್ಯ ಬಾಲಿಕೆಯರನ್ನ ಹೊಂದಿರೋದು, ಅವರ ಕಲೆಗೆ ನೀಡುವಂಥ ಪ್ರಾಶಸ್ತ್ಯದ ಬಗ್ಗೆ ಎತ್ತಿ ಹೇಳುತ್ತೆ. ಸೊ ಇದು ಕಲ್ಯಾಣ ಚಾಲುಕ್ಯರು ಹೊಂದಿರುವಂಥ ಒಂದು ಕಲೆ ಮತ್ತು ವಾಸ್ತುಶಿಲ್ಪವನ್ನು ಎತ್ತಿ ಹೇಳುವಂಥ ಮತ್ತು ಸೈನ್ಯದ ವ್ಯವಸ್ಥೆಯನ್ನು ಕೂಡ ಎತ್ತಿ ಹೇಳುವಂಥ ದೇವಸ್ಥಾನವಾಗಿದೆ.
ಆತ್ಮೀಯರೇ, ಎಲ್ರಿಗೂ ಕೂಡ ಜಮಖಂಡಿ ಇತಿಹಾಸಕ್ಕೆ ಸ್ವಾಗತ. ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಹಳ್ಳಿಗೆ ಹೋಗ್ಲಿ, ಪ್ರತಿಯೊಂದು ತಾಲೂಕಿಗೆ ಹೋಗ್ಲಿ, ಪ್ರತಿಯೊಂದು ಜಿಲ್ಲೆಗೋದ್ರೂ ಕೂಡ ಐತಿಹಾಸಿಕ ಚಾರಿತ್ರಿಕ ಹಿನ್ನೆಲೆ ಅಂತೂ ಖಂಡಿತ ಇದ್ದೇ ಇರುತ್ತೆ. ಅದನ್ನ ಕನ್ನಡಿಗರಿಗೆ ತಿಳಿಸುವಂತ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನಿವತ್ತು ಬಂದಿರೋದೇ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿಗೆ. ಜಮಖಂಡಿ ಅನ್ನೋದು ರಾಷ್ಟ್ರ ಮಟ್ಟದಲ್ಲೂ ಚರ್ಚೆ ಆಯಿತು. Because ನಮ್ಮ ರಾಜಮನೆತನದಿಂದ ಪಟವರ್ಧನ ಸಂಸ್ಥಾನದವರು ಆಳಿದಂತಹ ನಾಡು ಜಮಖಂಡಿ. ಜಮಖಂಡಿ ಅಂದಿನ ಕಾಲದಲ್ಲಿ ಹೇಗಿತ್ತು ಅನ್ನೋದನ್ನ ಒಂದ್ ರೀತಿಯಾಗಿ ರಿಕಾಲ್ ಮಾಡ್ಕೊಳ್ಳೋಣ ಅಂತ ನಾನಿವತ್ತು ಜಮಖಂಡಿಗೆ ಬಂದಿದ್ದೀನಿ. ನೀವು ನೋಡ್ಬೋದು, ಇಲ್ಲಿ ನಾವು ಜಮಖಂಡಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇವಾಗ ಜಮಖಂಡಿ ಅಂತ ಹೇಳಿದಾಗ ಒಂದು ಊರಿಗೆ ಒಂದು ಹೆಸರಿಗೆ ಒಂದು ಹಿನ್ನೆಲೆ ಇರುತ್ತೆ. ಆ ಹಿನ್ನೆಲೆ ಏನು, ಯಾ ಏನಕ್ಕಾಗಿ ಜಮಖಂಡಿ ಅಂತ ಹೆಸರು ಬಂತು ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು, ಅದ್ರ ಜೊತೆಗೆ ಇತಿಹಾಸದ ಬಗ್ಗೆ ಒಲವನ್ನು ಹೊಂದಿರೋರು, ಯಂಗೆಸ್ಟು ಇತಿಹಾಸಕಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ, ರಾಹುಲ್ ಲಾಯ್ ಅವರಿದ್ದಾರೆ. ನಮಸ್ಕಾರ ರಾಹುಲ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ, ನೀವು ಚೆನ್ನಾಗಿದೆ?
ಚೆನ್ನಾಗಿ. ಮತ್ತೆ ಸಿಕ್ಕಿದ್ದೀರಾ ನಂಗೆ?
ಯಾ
ಹಾ ಹಾ, ಕೊಣ್ಣೂರಲ್ಲಿ ಸಿಕ್ಕಿದ್ರಿ. ಓಕೆ, ಹೇಗೆ ಜಮಖಂಡಿ ಹೆಸರು ಬಂದಿದ್ದು?
ಓಕೆ, ನಾವೀಗ ಬಂದಿರೋದು ಜಮಖಂಡಿಯ ಅಧಿದೇವತೆ ಅಂತ ಕರೆಯುವಂಥ ಜಂಬುಕೇಶ್ವರ ದೇವಸ್ಥಾನಕ್ಕೆ. ಓ ಜಂಬುಕೆ ಅಧಿದೇವ.
ಹೋ, ಇದು ಜಮಖಂಡಿ. ಓಕೆ. ಹ್ಮ್.
ಓಕೆ, ನಾವು ಜಮಖಂಡಿ ಅನ್ನೋ ಹೆಸರಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ ಗ್ರಾಮ್ಯ ಭಾಷೆಯಲ್ಲಿ, ಬಾಯಲ್ಲಿ ಒಬ್ಬ ಹರಡಾಡಿ. ಸೊ ನಾವು ಜಮಖಂಡಿ ಅಂತ ಹೆಸರು ಬಂತು ಅನ್ನೋದಕ್ಕೆ ಸಾಹಿತ್ಯ ಆಧಾರಗಳನ್ನು ಕೊಡ್ತೀವಿ, ಸಾಕ್ಷಿ ಬೇಕಲ್ಲ. ಸೊ ನಾವೆಲ್ಲ ಸಾಹಿತ್ಯಿಕ ಆಧಾರಗಳನ್ನು ಇಟ್ಕೊಂಡಿದ್ದೀವಿ, ಪುರಾತತ್ವ ಆಧಾರಗಳು ಬೇಕಲ್ಲ. ಸೊ ಅದಕ್ಕೋಸ್ಕರ ನಾನು ಒಂಬತ್ನೂರು ವರ್ಷಗಳ ಹಿಂದೆ ನಿರ್ಮಾಣ ಆದಂಥ ಕಲ್ಯಾಣ ಚಾಲುಕ್ಯರ ಸಾಮಂತದಲ್ಲಿ ಆಳ್ವಿಕೆ ಮಾಡ್ತಿದ್ದಂಥ ಜಮಖಂಡಿಗೆ ಬಂದಿದ್ದೀವಿ. ಸೊ ಅದು
ಓಹೋ, ನಾವಿವಾಗ ಹಂಗಾದ್ರೆ ನೀವು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಒಂಬತ್ನೂರು ವರ್ಷಗಳ ಹಿಂದೆ ಹೋಗಿದ್ವಿ, ಹನ್ನೆರಡನೇ ಶತಮಾನಕ್ಕೆ, ಕಲ್ಯಾಣ ಚಾಲುಕ್ಯರ ಸಮಯಕ್ಕೆ.
ಒಂಬೈನೂರು ವರ್ಷಗಳ ಹಿಂದೆ ಕರ್ಕೊಂಡು ಹೋಗ್ತಾ ಇದ್ದೀರಾ ನಮ್ಮನ್ನ ನೀವು. ಓಕೆ, ಹಾಗಾದ್ರೆ ಜಮಖಂಡಿಲಿ ಸಾಕಷ್ಟು ವಿಷಯಗಳಿದೆ ನೋಡುವಂಥದ್ದು, ತಿಳ್ಕೊಳ್ಳೋವಂಥದ್ದೆಲ್ಲ.
ಜಮಖಂಡಿಲಿ ಕೇವಲ ಪಟವರ್ಧನ್ not famous. ಜಮಖಂಡಿಲಿ ಮೌರ್ಯರು, ಕುಶ ಶಾತವಾಹನರು, ಕದಂಬರು, ಅನೇಕ ರಾಜಮನೆತನಗಳು, ವಿಜಯನಗರರು, ಆದಿಲ್ ಶಾಹಿಗಳು, ಬದಾಮಿ ಚಾಲುಕ್ಯರು, ಕಲ್ಯಾಣ ಚ ಎಲ್ಲರ ಆಳ್ವಿಕೆಗೆ ಒಳಪಟ್ಟಂಥ ನಗರವಾಗಿದೆ ಇದು. ಇದೊಂದು ಅಗ್ರಹಾರವಾಗಿತ್ತು.
ಓಕೆ
ಸೊ ಅದಕ್ಕೋಸ್ಕರ ನಿಮಗೆ ಅನೇಕ ಸಾಹಿತ್ಯ ಆಧಾರಗಳನ್ನು, ಶಾಸನಗಳ ಆಧಾರಗಳನ್ನು ಆ ದೇವಸ್ಥಾನಗಳಲ್ಲಿ ಒದಗಿಸ್ಕೊಡ್ತೀನಿ, ಬನ್ನಿ.
ಓಕೆ, ಅಂದ್ರೆ ಜಮಖಂಡಿ ಒಂದು ಪ್ರಮುಖವಾದ ದೇವಾಲಯ ಜಂಬುಕೇಶ್ವರ.
ಜಂಬುಕೇಶ್ವರ
ಓಕೆ, ಹಂಗಾರೆ ಇದನ್ನ ನಾವು ದೇವಾಲಯ ನೋಡ್ತೀವಲ್ಲ, ಇದು ಹಳೆ ರೀತಿಯಾಗಿ ಉಳಿಸ್ಕೊ ಬಂದಿದ್ದಾರಾ ಅಥವಾ ಏನಾದರೂ ಮಾಡರ್ನೈಸ್?
ಉಳಿಸ್ಕೊಂಬಂದಿದ್ದಾರೆ, ಕೆಲವೊಂದು ಜೀರ್ಣೋದ್ಧಾರಗಳಾಗಿವೆ. ಸೊ ತುಂಬ ವರ್ಷಗಳ ಹಿಂದೆ ನಿರ್ಮಾಣ ಆಗಿರೋದ್ರಿಂದ ಜೀರ್ಣೋದ್ಧಾರಗಳಾಗಿದೆ. ಸೊ ಅನೇಕ ಭಕ್ತಾದಿಗಳು ಹೆಚ್ಚಾಗಿ ದೇವಸ್ಥಾನಕ್ಕೆ ನಡ್ಕೊಳ್ಳೋದ್ರಿಂದ ಜೀರ್ಣೋದ್ಧಾರ ಮೂಲಕ ದೇವಸ್ಥಾನ ಈಗಲೂ ಉಳಿಸ್ಕೊಂಡ್ ಬಂದಿದ್ದಾರೆ.
ಓಕೆ, ಇದು ಹಂಗಾರೆ ನಾವು ನೋಡ್ತಾ ಇರೋದು
ಸೊ ಓಲ್ಡ್ ಜಮಖಂಡಿಯ ಹಳೆಯ ದೇವಸ್ಥಾನ. ಅನೇಕ ಅಂದರೆ ಕಲ್ಯಾಣ ಚಾಲುಕ್ಯರ ಅಲ್ಲವೂ ಅಂದರೆ ಒಂದು ಮೂವತ್ತು ನಲ್ವತ್ತಕ್ಕಿಂತ ಹೆಚ್ಚು ದೇವಸ್ಥಾನ ಜಮಖಂಡಿಲೇ ನೋಡ್ತೀವಿ ನಾವು. ಸೊ ಅದ್ರ ಮೂಲಕ ಅವರ ಆಡಳಿತ ಹೇಗೆ ಜಮಖಂಡಿಲಿ ಸ್ಥಾಪನೆ ಆಗಿದ್ರ ಬಗ್ಗೆ ನಮ್ಗೆ ತಿಳಿಬರುತ್ತೆ. ಸೊ ನಾವು ಜಮಖಂಡಿ ಸ್ಥಳನಾಮ ವಿವೇಚನೆಯನ್ನು ತಗೊಂಡಾಗ ಜಮಖಂಡಿ ಹೆಸರು ಜಮಖಂಡಿ. ಜಮಖಂಡಿಯ ಮೊದಲ ಹೆಸರು ಜಂಬು ಕಂಡಿ, ಜಂಬು ಕಿಂಡಿ. ಸೊ ಮೀನ್ಸ್ ಇದು ಹೇಗೆ ಬಂತಪ್ಪ? ಸೊ ನಾಲ್ಕು ಕಾರಣಗಳಿದೆ ಜಮಖಂಡಿಗೆ ಜಂಬೂ ಕಂಡಿ ಅಂತ ಹೆಸರು ಬರಲಿಕ್ಕೆ. ಜಂಬೂ ಕಂಡಿ ಅಂದರೆ ಜಂಬೂ ವೃಕ್ಷಗಳನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದಂಥ ಪ್ರದೇಶ ಜಂಬೂ ಕಂಡಿ. ಜಂಬೂ ಮೀನ್ಸ್ ನೇರಳೆ, ನೇರಳೆ ವೃಕ್ಷಗಳು ಹೆಚ್ಚಾಗಿ, ನೇರಳೆ ಮತ್ತು ನೀಲಗಿರಿ ವೃಕ್ಷಗಳು ಹೆಚ್ಚಾಗಿ ಇಲ್ಲಿ ಬೆಳೀತಾ ಇದ್ರು. ಒಂದು ದಟ್ಟ ಅರಣ್ಯ ಇದು. ಸೊ ಅದರಿಂದ ಜಂಬುಗಳನ್ನು ಬೆಳೀತಿರುವಂಥ ಕಂಡ ಅಥವಾ ಪ್ರದೇಶವೇ ಜಂಬೂ ಕಂಡಿ, ಜಂಬೂ ಕಿಂಡಿ ಒಂದಾಯಿತು.
ಓಕೆ.
ಎರಡು, ಜಂಬೂ ಮುನಿ ಅನ್ನೋ ಒಬ್ಬ ಮುನಿ ಇಲ್ಲಿ ವಾಸ ಮಾಡ್ತಾ ಇದ್ದ. ಸೊ ಅದರಿಂದ ಆ ಮುನಿಯಿಂದ ಇದಕ್ಕೆ ಜಂಬೂ ಕಂಡಿ ಅನ್ನೋ ಪ್ರದೇಶ ಹೆಸರು ಬಂದಿದೆ ಅನ್ನೋದು ಒಂದು ಹೇಳ್ತಾರೆ. ಸೊ ಮೂರನೇದು ನೋಡಿದ್ರೆ ಒಂದು ಇಲ್ಲಿ ಯೋಗನಾರಾಯಣ ಅಂತ ದೇವಸ್ಥಾನ ಇದೆ. ಅವರಲ್ಲಿ ಒಂದು ಹಸ್ತಲಿಖಿತ ಒಂದು ಇದು ಇದೆ, ಹಸ್ತಲಿಖಿತ ಇದೆ. ಅದರಲ್ಲಿ ಗೋಮಾಯುಶ್ಚಿದ್ರ ಗ್ರಾಮಸ್ಯ ಶ್ರೀನಿವಾಸ ಸುತಲಿಖಿತ ಅಂತ ಇದೆ. ಮೀನ್ಸ್ ಗೋಮಾಯುಶ್ಚಿದ್ರ ಗ್ರಾಮಸ್ಯ ಅಂದ್ರೆ ನರಿಗಳ ಛಿದ್ರದ ಊರು. ಜಂಬೂ ಅಂದ್ರೆ ನರಿ, ಛಿದ್ರ ಅಂದ್ರೆ ಜಂಬೂ ಕಿಂಡಿ ಅಂದ್ರೆ ನರಿಗಳ ಕಿಂಡಿಗಳು ಜಾಸ್ತಿ ಗುಡ್ಡಗಾಡುಗಳ ಪ್ರದೇಶದಲ್ಲಿ ಕಂಡು ಬಂದ್ರಿಂದ ನರಿಗಳು ವಾಸ ಮಾಡುವಂಥ ಪ್ರದೇಶವೇ ಜಂಬೂ ಕಂಡಿ, ಜಂಬೂ ಕಿಂಡಿ.
ಓಹೋ, ಓಕೆ, ಈ ತರ ಹಿನ್ನೆಲೆ ಇದೆ.
ಸೊ ನಾವು ಇವೇ ಮೂರುಗಳನ್ನ ಐತಿಹ್ಯಗಳಾಗಿ ನೋಡ್ಕೊಂಡ್ರೆ ಇನ್ನೊಂದು ಪ್ರೂಫ್ ಆಗಿ ನಾವು ನೋಡೋದು ಜಮಖಂಡಿಯಲ್ಲಿ ಒಂಬತ್ನೂರು ವರ್ಷಗಳ ಹಿಂದೆ ಸ್ಥಾಪನೆ ಆಗಿರುವಂತಹ ಜಂಬುಕೇಶ್ವರ ದೇವಸ್ಥಾನ ಇರೋದ್ರಿಂದ ಈ ಊರಿಗೆ ಜಂಬೂ ಕಂಡಿ, ಜಂಬೂ ಕಿಂಡಿ ಬಂತ ಅಂತ ಹೇಳ್ತಾರೆ. ಸೊ ಅದೇ ದೇವಸ್ಥಾನ ಹತ್ರ ನಾವಿದ್ದೀವಿ.
ಓಕೆ, ಇವಾಗ ನಾವು ಕೆಳಗಡೆ ನೋಡ್ತಾ ಇದೀವಲ್ಲ, ಇದು ಆವಾಗಿನ ಕಾಲದ. ಇವಾಗ ಮೇಲೆ
ಮೇಲ್ಗಡೆ ಎಲ್ಲ ಜೀರ್ಣೋದ್ಧಾರ ಆಗಿದೆ, ಶಿವನ ಮೂರ್ತಿಗಳನ್ನೆಲ್ಲ ಇಟ್ಕೊಂಡಿದ್ದಾರೆ,
ಓಕೆ, ಅಂದ್ರೆ ಇವಾಗ್ಲೂ ಕೂಡ ಜಮಖಂಡಿಯಲ್ಲಿ ಇರೋರು ಎಲ್ಲ ಪ್ರತಿಯೊಬ್ರು ಬಂದು ಇಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ತಾರೆ. ಇದೇ ಶ್ರಾವಣದ ನಿನ್ನೆ ಸೋಮವಾರ ಇಲ್ಲಿ ಜಾತ್ರೆ ಕೂಡ ಆಯ್ತು, ಸಂಡೇ.
ಓಕೆ,
ಓಕೆ, ಈಗಲೂ ಕೂಡ ಜಾತ್ರೆಗಳನ್ನ ಮಾಡ್ತಾರೆ. ಅನೇಕ ಪಾಠ ಇಲ್ಲೆಲ್ಲ ಶಾಲೆ ಇತ್ತು ಮೊದಲೆಲ್ಲ, ಶಾಲೆಯನ್ನು ಮಾಡ್ತಾಯಿದ್ರು. ಈಗಲೂ ಕೂಡ ಅನೇಕ ಉತ್ಸವಗಳನ್ನು ಮಾಡ್ತಾರೆ. ಜಮಖಂಡಿ ಅಧಿದೇವತೆ ಅಂತ ಜಂಬುಕೇಶ್ವರ ಅಂತ ಈಗಲೂ ಕೂಡ ಕರೀತಾರೆ. ಸೊ ಇದು ಕಲ್ಯಾಣ ಚಾಲುಕ್ಯರ ಟೆಂಪಲ್. ಈಗಲೂ ಕೂಡ ಅವರ ಆರ್ಕಿಟೆಕ್ಚರ್ ಮೂಲಕನೇ ಅವರ ಟೆಂಪಲನ್ನು ನಾವು ಕಂಡುಹಿಡಿಬೋದು. ಕೆಲವೊಂದು ಜೀರ್ಣೋದ್ಧಾರಗಳಾಗಿದೆ. ಸೊ ಬನ್ನಿ ಅದು ಹೇಗಿದೆ ಅಂತ ನೋಡ್ಕೊ.
ಹ್ಮ್ ಟೆಂಪಲ್ ಇದು. ವಾವ್, ನಮ್ಮ ಕಲ್ಯಾಣಿ ಚಾಲುಕ್ಯರ ವಾಸ್ತುಶಿಲ್ಪದ ಬಗ್ಗೆ ಮಾತಾಡೋಂಗೇ ಇಲ್ಲ ನಾವು. ಹಾಗಾದ್ರೆ ಒಂದು ಊರಿನ ಇತಿಹಾಸ ತಗೊಂಡಾಗ ಆರಂಭದಲ್ಲಿ ಇದು ಕಲ್ಯಾಣಿ ಚಾಲುಕ್ಯರಿಂದಲೇ ಆರಂಭವಾಗಿದ್ದ?
ನೋ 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 ಅದಕ್ಕಿಂತ ಮೊದಲು ಇಲ್ಲಿ ನೋಡಿ, ಮೌರ್ಯರ ಕಾಲದ ತೋಡ್ರೆ ಅಶೋಕ ಬಳ್ಳಾರಿವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ್ರ ಬಗ್ಗೆ ನಮ್ಗೆ ಅನೇಕ ಶಾಸನಗಳು ದೊರೆಯುತ್ತೆ. ಸೊ ಮೊದಲು ಮೌರ್ಯರ ಕಾಲಕ್ಕೂ ಒಳಪಟ್ಟಿತ್ತು. ಶಾತವಾಹನರು ದಕ್ಷಿಣ ಭಾರತದಲ್ಲಿ ರಾಜಕೀಯತೆಯನ್ನು ಉಂಟು ಮಾಡಿದ್ರು. ಸೊ ಅದರಿಂದ ಶಾತವಾಹನರ ಆಳ್ವಿಕೆ ಇದ್ದುದು ಗೊತ್ತಾಗುತ್ತೆ. ಇಲ್ಲೇ ಬದಾಮಿ ಪಕ್ಕದಲ್ಲೇ ಇದೆ ವಾತಾಪಿ. ಬದಾಮಿ ಚಾಲುಕ್ಯರು ಇಲ್ಲೇ ಪಕ್ಕದಲ್ಲಿರೋದು ಬದಾಮಿಯ ಕೂಡ ಆಳ್ವಿಕೆಗೆ ಒಳಪಟ್ಟಿತ್ತು. ಕಲ್ಯಾಣ ಚಾಲುಕ್ಯರ ದೇವಸ್ಥಾನಗಳು ದೊರೆತಿವೆ. ಮತ್ತು ವಿಜಯನಗರದವರು ಆದಿಲ್ಶಾಹಿಗಳೊಂದಿಗೆ ಯುದ್ಧ ಮಾಡುವಾಗ ಅವರ ಆಳ್ವಿಕೆ ಆ್ಯಕ್ಚುಲಿ ಯುದ್ಧಗಳನ್ನು ಮಾಡಿದ್ರು ಇಲ್ಲಿ, ಅವರ ಆಳ್ವಿಕೆಗೆ ಒಳಪಟ್ಟಿತ್ತು. ಮತ್ತು ಇದು ನಮ್ಮ ಆದಿಲ್ ಶಾಹಿಗಳು, ಕೊನ್ನೂರು ದೇಸಾಯಿಗಳು, ಪಟವರ್ಧನಗಳು, ಇವೆಲ್ಲ ಮನೆತನಗಳ ಆಳ್ವಿಕೆಗೆ ಒಳಪಟ್ಟಿದೆ.
ಲಾಸ್ಟಿಗೆ ಬರೋದು ಪಟವರ್ಧನ.
ಲಾಸ್ಟಿಗೆ ಸ್ವಾತಂತ್ರ್ಯ ಸಮಯದಲ್ಲಿ ಬಂದಿರೋ ಪಟವರ್ಧನ ಒಬ್ಬ ಜಹಗೀರಾಗಿ ಬಂದಿರೋರು ಅವರು.
ಹಾ, ಅವ್ರದ್ದು ಕುರುಹುಗಳನ್ನ ನಾವು ನೋಡ್ಬೋದು.
ನೋ, ಆ್ಯಕ್ಚುಲಿ ಅವ್ರ ಕಟ್ಟಡಗಳು ಒಂದು ಸ್ವಲ್ಪ ಮಾಡರ್ನ್ ಆಗಿ ಕಾಣುತ್ತೆ. ಸೊ ಅದಕ್ಕಿಂತ ಮೊದಲೂ ಇತಿಹಾಸನ ಹೊಂದಿರುವಂಥ ಊರು ಜಮಖಂಡಿ.
ಓಕೆ, ಜಮಖಂಡಿನ ಪ್ರಾಕೃತಿಕ ಹಿನ್ನೆಲೆ ತಗೊಂಡ್ರೆ ಊರು ಹೇಗಿದೆ?
ಯಾ
ಬೆಟ್ಟ ಗುಡ್ಡ, ನೀವು ಹೇಳಿದ್ರೆ ಇಲ್ಲಿ ನರಿಗಳು ಜಾಸ್ತಿ ಇತ್ತು ಅಂತ ಹೇಳಿ, ಜಂಬು ನೇರಳೆಯನ್ನ ತುಂಬಾ ಹೆಚ್ಚಾಗಿ ಬೆಳೀತಾ ಇದ್ರು ಅಂತ ಹೇಳಿ, ಅದ್ರ ಜೊತೆಗೆ ನೀರಾವರಿ ವ್ಯವಸ್ಥೆ ಎಲ್ಲ ಹೇಗೆ?
ಸೊ ಇಲ್ಲಿ ಜಮಖಂಡಿ ಒಂದು ಗುಡ್ಡಗಾಡಿನಿಂದ ಕೂಡಿದಂಥ ಪ್ರದೇಶ. ಸೊ ಇದು ಕಪ್ಪು ಮಣ್ಣು ಮತ್ತು ಕೆಂಪು ಮರಳು ಮಿಶ್ರಿತ ಗುಡ್ಡಗಾಡಿಂದ ಕೂಡಿದಂಥ ಪ್ರದೇಶ. ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿನ ಹೊಲಗಳನ್ನು ಉಳ್ತಾರೆ. ಸೊ ಇದು ಪ್ರಾಕೃತಿಕವಾಗಿ ಉತ್ತಮವಾಗಿರೋ ಕೃಷ್ಣಾ ನದಿಯ ನೀರನ್ನು ಇಲ್ಲಿ ಹೊಲಗಳಿಗೆ ಬಳಸ್ತಾ ಇದ್ರು. ಸೊ ಆಗಿನ ಕಾಲದೆಲ್ಲ ಪೈಪ್ಲೈನ್ಗಳ ಮೂಲಕ ಕೂಡ ನೀರನ್ನು ಇಲ್ಲಿ ಹೊಲ ಗದ್ದೆಗಳಿಗೆ ಕೂಡ ಬಳಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು.
ಓಕೆ, ಅಂದ್ರೆ ಜಮಖಂಡಿಲಿ ಕೃಷ್ಣಾ ನದಿ ಇದೆ.
ಆ ಈ ಸುತ್ತಮುತ್ತ ಹಳ್ಳಿಗಳ ಕೃಷ್ಣಾ ನದಿಯ ದಂಡೆಗೆ ಇರುವಂಥ ಊರಿದು.
ಓಕೆ, ಜಮಖಂಡಿ ಅಕ್ಕಪಕ್ಕ ಯಾವ್ದು ಬರುತ್ತೆ? ಮಹಾರಾಷ್ಟ್ರ ಬಾರ್ಡರ್ ಬರುತ್ತಾ ಅಥವಾ ಬೆಳಗಾವಿಗೆ ಅಟ್ಯಾಚ್ ಆಗಿದ್ಯಾ?
ಏ ಬೆಳಗಾವಿಯ ಊರುಗಳಿಗೆ ಅಟ್ಯಾಚ್ ಆಗಿದೆ ಅಥಣಿ.
ಬೆಳಗಾವಿಗೆ.
ಆ ಅಥಣಿಯನ್ನ ದಾಟಿದ್ರೆ ನೀವು ಕೆಲವೊಂದು ಹಳ್ಳಿಗಳನ್ನ ದಾಟಿದ್ರೆ ಮಹಾರಾಷ್ಟ್ರ ಟಚ್, ಮೀರಜ್ ಎಂಟ್ರಿ, ಮೀರಜ್, ಮಹಾರಾಷ್ಟ್ರ ಮೀರಜ್ ಹತ್ರ ಆಗುತ್ತೆ.
ಓಕೆ, ಮೀರಜ್ ಹತ್ರ ಆಗುತ್ತೆ ನಿಮಗೆ ಜಮಖಂಡಿಗೆ. ಓಕೆ, ಬನ್ನಿ ದೇವಸ್ ದೇವಸ್ಥಾನ.
ಓಕೆ, ಸೊ ಓಕೆ ಟೆಂಪಲ್ ಒಳಗೆ ಹೋಗೋಣ. ಹೊರಗಡೆ ಇದೆ ಅನ್ಕೋತೀನಿ. ಓಕೆ, ನಾವು ಜಮಖಂಡಿಯ ಬಗ್ಗೆ ನೋಡಿದಾಗ ಜಮಖಂಡಿಯ ಇತಿಹಾಸದ ಬಗ್ಗೆ ವಾಯು ಪುರಾಣ, ಸ್ಕಂದ ಪುರಾಣ, ಬ್ರಹ್ಮ ಪುರಾಣಗಳಲ್ಲೆಲ್ಲ ಉಲ್ಲೇಖ ಇದೆ. ಸೊ ಜಮಖಂಡಿಯ ಪಕ್ಕದಲ್ಲಿ ಇರುವಂಥ ಕೃಷ್ಣಾ ನದಿಯನ್ನ ದಕ್ಷಿಣ ಗ ಸ್ವರ್ಗದಿಂದ ಕೆಳಗಿಳಿದು ಬಂದ ದಕ್ಷಿಣ ಗಂಗೆ ಅಂತ ಕರೀತಾರೆ. ಸೊ ಅದರ ದಂಡೆಗಿರುವಂಥ ಈ ಊರು ಫಲಶ್ರುತಿಯಾಗಿರುವಂಥ ಊರು ಅಂತ ಕರೀತಾರೆ. ಸೊ ನಾವಿರೋದು ಜಂಬುಕೇಶ್ವರ ದೇವಸ್ಥಾನದಲ್ಲಿ. ನಾವೇನು ಈ ಆರ್ಕಿಟೆಕ್ಚರ್ಗಳನ್ನು ನೋಡ್ತಾ ಇದೀವಲ್ಲ, ಇವು ಕಲ್ಯಾಣ ಚಾಲುಕ್ಯರಿಂದ ನಿರ್ಮಾಣವಾದಂಥ ದೇವಸ್ಥಾನದ ಕಂಬಗಳು. ಸೊ ಇವೆಲ್ಲ ಸ್ವಲ್ಪ ಕೆಲವೊಂದು ಕೂಡ ಜೀರ್ಣೋದ್ಧಾರ ಆಗಿದೆ. ಇಲ್ಲಿ ಏನು ಕಾಣ್ತಾ ಇದೆ ಅಲ್ಲ, ಜೀರ್ಣೋದ್ಧಾರ ಆಗಿದೆ. ಒಳಗಡೆ ಕಂಬಗಳೆಲ್ಲ ಮೊದಲಿನ ಸ್ಥಿತಿಯಲ್ಲಿದೆ. ನಾವೆಲ್ಲ ಈಗ ಈ ಡಿಸೈನ್ ಏನು ಕಾಣುತ್ತಲ್ಲ, ಈ ಡಿಸೈನನ್ನು ನೋಡಿದಾಗ ತಿಳ್ಕೊಂಡ್ಬಿಡ್ಬೇಕು ಇದು ಕಲ್ಯಾಣ ಚಾಲುಕ್ಯರ ಟೆಂಪಲ್ ಅಂತ. ಸೊ ಇದು ತ್ರಿಕೂಟೇಶ್ವರ ದೇವಾಲಯ. ಸೊ ಆಮೇಲೆ ಲಿಂಗಗಳೆಲ್ಲ ಜೀರ್ಣೋದ್ಧಾರ ಆಗಿದೆ. ಸೊ ನಾವು ಟೆಂಪಲನ್ನು ನೋಡಿದಾಗ ತಿಳ್ಕೊಂಡ್ಬಿಡ್ಬೇಕು ಇದು ಅತಿ ಪುರಾತನವಾದ ದೇವಾಲಯವನ್ನು ಈಗಲೂ ಕೂಡ ಉಳಿಸ್ಕೊಂಡ್ ಬಂದಿದ್ದೀವಿ ಅನ್ನೋದ್ರ ಬಗ್ಗೆ. ಸೊ ಹೇಗಂದರೆ ಜೀರ್ಣೋದ್ಧಾರ ಮಾಡ್ತಾ ಆ್ಯಕ್ಚುಲಿ ಈಗ ಬಳಕೆಯಲ್ಲಿರುವಂಥ ದೇವಸ್ಥಾನ ಈಗಲೂ ಕೂಡ ಭಕ್ತ ಹಾಳು ಬಿದ್ದಿಲ್ಲ. ಇನ್ನು ಜಮಖಂಡಿಲಿ ಅನೇಕ ದೇವಾಲಯಗಳು ಹಾಳು ಬಿದ್ದಿದೆ. ಕೆಲವೊಂದು ಕಲ್ಯಾಣ ಚಾಲುಕ್ಯರ ಟೆಂಪಲ್ಗಳು ಅವುಗಳು ಜೀರ್ಣೋದ್ಧಾರ ಹೊಂತ ಇಲ್ಲ, ಯಾರ್ದು ಆಡಳಿತಕ್ಕೆ ಒಳಪಟ್ಟಿಲ್ಲ, ಯಾವುದೇ ರೀತಿ ವ್ಯವಸ್ಥೆಗೆ ಒಳಪಟ್ಟಿಲ್ಲ. ಆದರೆ ಈ ಜಂಬುಕೇಶ್ವರ ದೇವಸ್ಥಾನ ಅನೇಕ ರೀತಿಯ ಆರ್ಕಿಟೆಕ್ಚರನ್ನು ಹೊಂದಿರುವಂಥ ದೇವಸ್ಥಾನವಾಗಿದೆ. ನಾವು ಹೊರಗಡೆ ನೋಡ್ಬೋದು ಅವೆಲ್ಲ ಬಳ್ಳಿಗಳನ್ನು, ಚಿತ್ರಾವಳಿಗಳನ್ನು ಇಲ್ಲಿ ಕೂಡ ಇದೆ. ಸೊ ಇದೊಂದು ತ್ರಿಕುಟೇಶ್ವರ ದೇವಾಲಯ, ಜ ಜಮಖಂಡಿಯ ಅಧಿದೇವತೆ ಅಂತ ಈ ಜಂಬುಕೇಶ್ವರ ದೇವಸ್ಥಾನವನ್ನು ಕರೀತಾರೆ.
ಅಂದರೆ ಜಮಖಂಡಿ ಸೆಂಟ್ರ್ ಪಾಯಿಂಟಲ್ಲಿ ಬರುತ್ತಾ ಇದು?
ನೋ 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 ಜಮಖಂಡಿ ಅಧಿದೇವತೆ ಇದು ಒಂದು ಸ್ವಲ್ಪ ಜಮಖಂಡಿ ಹಳೆ ಜಮಖಂಡಿ ಹತ್ರ ಬರುತ್ತೆ, ಹಳೆ ಜಮಖಂಡಿ.
ಹಳೆ ಜಮಖಂಡಿ. ಓಕೆ, ಯಾಕೆಂದರೆ ಓ ಓ ಹಾಂ ಹಾಂ ಯೂಶ್ವಲಿ ಸುಖಾಸನಗಳನ್ನ ಮಾಡಿರ್ತಾರೆ ದೇವಾಲಯಗಳಲ್ಲಿ, ಯಾವ ರೀತಿ ಮಾಡಬೇಕೋ ಅದೇ ರೀತಿಯಾಗಿ.
ಇದೊಂದು ಶೈವ ದೇವಸ್ಥಾನ.
ಇಲ್ಲಿ ನಾವು ನೋಡ್ಬೋದು ಶಿಲ್ಪಕಲಾಕೃತಿಗಳನ್ನ ಒಂಬೈನೂರು ವರ್ಷಗಳ ಹಿಂದೆ ಹೇಗಿತ್ತು.
ಎಸ್, ಇನ್ನೊಂದೇನಪ್ಪ ಅಂದರೆ ಒಂಬತ್ನೂರು ವರ್ಷಗಳಿಂದ ಹಳೆಯ ದೇವಸ್ಥಾನ. ಈ ದೇವಸ್ಥಾನ ಸ್ವಲ್ಪ ಶಿಥಿಲಗೊಂಡಿದೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಇಲ್ಲೆಲ್ಲ ನಿಮಗೆ ಡಿಸೈನ್ ಕಾಣುತ್ತೆ, ಇದು ಗೋಪುರಗಳ ಚಿತ್ರ, ಇಲ್ಲೆಲ್ಲ ಶಿಲಾಬಾಲಿಕೆಯರ ಚಿತ್ರ, ಪ್ಲಸ್ ಇಲ್ಲಿ ಹೂಬಳ್ಳಿಗಳ ಚಿತ್ರ, ಗಜದಳಗಳ ಚಿತ್ರ. ಸೊ ಇದು ಏನು ಹೇಳುತ್ತೆ ಅಂದರೆ ಈ ಗೋಪುರಗಳ ಚಿತ್ರ ಅವರ ಒಂದು ವಾಸ್ತುಶೈಲಿಯನ್ನು ಎತ್ತಿ ಹೇಳುತ್ತೆ ಕಲ್ಯಾಣ ಚಾಲುಕ್ಯರು. ಮತ್ತು ಈ ಗಜದಳಗಳು ಏನು ಹೇಳುತ್ತಪ್ಪ ಅಂದರೆ ಅವರ ಒಂದು ಸೈನ್ಯ ಬಲದ ಬಗ್ಗೆ ಹೇಳುತ್ತೆ. ಸೊ ಅವರ ಇಲ್ಲಿ ನೃತ್ಯ, ಅವರು ನೃತ್ಯ ಬಾಲಿಕೆಯರನ್ನ ಹೊಂದಿರೋದು, ಅವರ ಕಲೆಗೆ ನೀಡುವಂಥ ಪ್ರಾಶಸ್ತ್ಯದ ಬಗ್ಗೆ ಎತ್ತಿ ಹೇಳುತ್ತೆ. ಸೊ ಇದು ಕಲ್ಯಾಣ ಚಾಲುಕ್ಯರು ಹೊಂದಿರುವಂಥ ಒಂದು ಕಲೆ ಮತ್ತು ವಾಸ್ತುಶಿಲ್ಪವನ್ನು ಎತ್ತಿ ಹೇಳುವಂಥ ಮತ್ತು ಸೈನ್ಯದ ವ್ಯವಸ್ಥೆಯನ್ನು ಕೂಡ ಎತ್ತಿ ಹೇಳುವಂಥ ದೇವಸ್ಥಾನವಾಗಿದೆ.
ಹೌದು, ನೋಡಿದ್ರೆ ಗೊತ್ತಾಗ್ತಾ ಇದೆ. ಬಟ್ ಕಲೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಅವಾಗ ಕೊಡ್ತಾ ಇದ್ರು.
ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಸೊ ಇದು ಮಾಂಡಲಿಕರಿಂದ ಸಾಮಂತರಿಂದ ನಿರ್ಮಾಣವಾಗಿರುವಂಥ ದೇವಸ್ಥಾನ ಆಗಿರೋದ್ರಿಂದ ಸೊ ರಾಜನಿಂದ ನೇರವಾಗಿ ಏನಾದರೂ ಆಡಳಿತಕ್ಕೆ ಒಳಪಟ್ಟು ಏನಾದರೂ ನಿರ್ಮಾಣ ಆಗಿದ್ರೆ ಇದಕ್ಕಿಂತ ಹೆಚ್ಚು ವೈಭವೀಕರಣ ಹೋಗ್ತಾ ಇತ್ತು.
ಓಕೆ.
ಸೊ ಇದೇನು ಕಾಣ್ತಾ ಇದೆಯಲ್ಲ, ನಂತರದಲ್ಲೆಲ್ಲ ಜೀರ್ಣೋದ್ಧಾರ ಹೊಂದಿದೆ.
ಓಹೋ, ಬೇರೆ ಕಾಲಾನುಗಟ್ಟ ನಂತರ ಅವ್ರದ್ದು ಒಂದು ರೀತಿಯಾಗಿ ವಾಸ್ತುಶಿಲ್ಪ ಶೈಲಿ ಇದ್ರೆ ಇದು ಬೇರೆ ರೀತಿಯಾಗಿ.
ಸೊ ಮುಂದೆ ಉಳ್ಕೊಂಡು ಬಂದಿದೆ, ಹಿಂದೆ ಎಲ್ಲ ಜೀರ್ಣೋದ್ಧಾರ ಹೊಂದಿದೆ. ಹಳೆಯ ದೇವಸ್ಥಾನದ ಒಂದು ಮೂಲವನ್ನು ನಮ್ಗೆ ಹಿಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಅದು ಏನು ಜೀರ್ಣೋದ್ಧಾರ ಮಾಡಿದ್ದಾರೆ.
ಓ, ತುಂಬಾ ದೊಡ್ಡ ಟೆಂಪಲ್ಲು.
ಎಸ್,
ಓ, ಅಲ್ಲಿ ನೋಡಿದಾಗ ಒಂದು ರೀತಿಯಾಗಿ ಕಾಣಿಸ್ತಾ ಇತ್ತು.
ಚಿಕ್ಕದಾಗಿ ಕಾಣಿಸುತ್ತೆ.
ಹಾ,
ಸೊ ಆ್ಯಕ್ಚುಲಿ ಮೂಲ ಜಮಖಂಡಿ, ಹಳೆಯ ಜಮಖಂಡಿ ಇಷ್ಟು ಕೆಳಮಟ್ಟದಲ್ಲಿತ್ತು, ತಳಮಟ್ಟದಲ್ಲಿ. ಸೊ ಇಷ್ಟು.
ಇಷ್ಟು. ಓಕೆ, ಏನು ಅಷ್ಟು ಕಿಲೋಮೀಟರ್ದಲ್ಲಿ ಇರ್ಲಿಕ್ಕೆ ಕಾರಣ?
ಸೊ ಇದು ಸ್ವಲ್ಪ ಬೆಟ್ಟಗುಡ್ಡಗಳಿಂದ ನಿರ್ಮಿತವಾಗಿರುವಂಥ ದೇವಸ್ಥಾನ.
ಅಂದ್ರೆ ನಾವ್ ಇವಾಗ ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ಜಮಖಂಡಿ ಈ ಕಡೆ ಇಲ್ಲ ಅಂತ ಹೇಳಿ ತುಂಬಾ ಬಿಸಿಲು, ಮರಗಳೇ ಇರಲ್ಲ ಅಂತ ಹೇಳ್ತೀವಿ.
ನೋ ನೋ
ಇವಾಗ ನೋಡ್ರಿ ನೀವ್ ಹೇಳ್ತೀರ ಅಲ್ಲಿ ಗುಡ್ಡಗಳಿದೆ, ನೇರಳೆಹಣ್ಣಿನ ಮರಗಳು ಅತಿ ಹೆಚ್ಚು ಇದ್ದು, ಪ್ರಾಣಿಗಳಿದ್ದು ಅಂತ ಎಲ್ಲ ಹೇಳಿ.
ಯಾ ಸೊ ಈಗ ನಾವು ಟೆಂಪಲ್ ಹಿಂದ್ಗಡೆ ಇದ್ದೀವಿ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ನಿಮಗೆ ಡಿಸೈನು, ಇದು ಹಳೆ ದೇವಸ್ಥಾನದಲ್ಲಿ ಉಳ್ಕೊಂಡ್ ಬಂದಿರುವಂಥ ಒಂದು ಮೂಲ. ಸೊ ಹಂಗಂದ್ರೆ ದೇವಸ್ಥಾನ ಇದ್ರ ಒಳಗಡೆ ಇತ್ತು, ದೇವಸ್ಥಾನದ ಒಳಗಡೆ ಇರುವಂಥ ಇದು ಒಂದು ಡಿಸೈನ್. ಸೊ ನವರಂಗ ಆ ಟೈಪ್ ಇದು ಗರ್ಭಗೃಹದಲ್ಲಿರುವಂಥ ಡಿಸೈನು. ಸೊ ಜೀರ್ಣೋದ್ಧಾರ ಆದಮೇಲೆ ಇದನ್ನು ಹೊರಗಡೆ ಬಿಟ್ಟಿದ್ದಾರೆ, ಇದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಸೊ ಸೊ ಇದು ಉಳ್ಕೊಂಡ್ ಬಂದಿರುವಂಥದ್ದು. ಈ ರೀತಿ ಹಳೆ ದೇವಾಲಯಗಳನ್ನು ನಾವು ಎಷ್ಟು ಉಳ್ಸ್ಕೊಂಡ್ಬರ್ತೀವಿ.
ಅಲ್ಲ, ಇದು ಜೀರ್ಣೋದ್ಧಾರ ಮಾಡಿದ್ರಲ್ಲ, ಏನಾದ್ರೂ ಬಿದ್ದೋಗಿತ್ತಾ?
ಯಾ ಹಾಂ ಇಲ್ಲ, ಹಳೆ ಕಲ್ಲುಗಳು ಶಿಥಿಲಗೊಂಡಿತ್ತು.
ಇದು ಬಿದ್ದು
ಹಿಂದೆ ಸ್ವಲ್ಪ ಪೂಜೆ ಪುನಸ್ಕಾರ ಯಾವ್ದಾದ್ರು ಸ್ವಲ್ಪ ಆಡಳಿತಕ್ಕೆ ಒಳಪಟ್ಟಿದ್ರೆ ಅವರು ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ಜನರ ಆಕರ್ಷಣೆಗೆ ಬೇಕಲ್ಲ.
ಹ್ಮ್ ಹ್ಮ್ ಎಷ್ಟು ಒಂದು ಅರ್ಧ ಎಕರೆಲ್ಲಿ ಇದೆ ಅಲ್ಲ?
ಸೊ that's ಹಾಂ ಇದೆ ಅಷ್ಟು.
ಅರ್ಧ ಎಕರೆ ದೇವಸ್ಥಾನ ಜಂಬುಕೇಶ್ವರ.
ಓಕೆ, ನೇರಳೆ ಹಣ್ಣಿಗೂ ಜಮಖಂಡಿಗೂ ಅಂದರೆ ತುಂಬ ಕನೆಕ್ಟಿವಿಟಿ ಇದೆ ಅಂದಂಗೆ ಆಯಿತು. ಇವಾಗಲೂ ಅತಿ ಹೆಚ್ಚಾಗಿ ಬಿಡ್ತಾವ ನೇರಳೆ ಹಣ್ಣು?
ಈಗ ಇಲ್ಲ, ಈಗೆಲ್ಲ ಗುಡ್ಡಗಾಡು ಪ್ರದೇಶ ಎಲ್ಲ ಇದು ಆಗಿಬಿಟ್ಟಿದೆ ತುಂಬ ವರ್ಷಗಳ ಹಿಂದೆ. ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂದರೆ ಇದು ರಾಮ ಬಂದಿರುವಂತಹ ಸ್ಥಳ ಜಮಖಂಡಿ.
ಓ ಓಹ್, ಹೇಗೆ?
ಸೊ ಇಲ್ಲಿ ಒಂದು ರಾಮ್ ರಾಮ ಸೀತೆಯನ್ನು ಹುಡುಕುತ್ತಾ ಲಂಕೆಗೆ ಹೋಗಿರ್ತಾನೆ.
ಏ ಏನು ಅದು ಕತೆ?
ಲಂಕೆಗೆ ಹೋಗುವಾಗ ಇದು ಕರ್ನಾಟಕ ಮೂಲಕನೇ ಹೋಗ್ಬೇಕಲ್ಲ ಶ್ರೀಲಂಕಾಗೆ. ಸೊ ಜಮಖಂಡಿಗೂ ಕೂಡ ರಾಮ ಬಂದಿದ್ದ. ಜಮಖಂಡಿಯಲ್ಲಿ ಗುಡ್ಡಗಾಡು ಪ್ರದೇಶ ದಟ್ಟಕಾರಣ್ಯವಾಗಿತ್ತಿದು, ದಟ್ಟಕಾಡಾರಣ್ಯವಾಗಿತ್ತು. ಸೊ ಇಲ್ಲೊಂದು ರಾಮೇಶ್ವರ ಅಂತ ಒಂದು ಟೆಂಪಲ್ ಬರುತ್ತೆ. ಆ ಟೆಂಪಲಲ್ಲಿ ರಾಮನ ಒಂದು ಸ್ಥಾಪನೆ ಮಾಡಿದ ಒಂದು ಲಿಂಗ ಇದೆ. ಸೊ ಅವನು ಸ್ಥಾಪನೆ ಮಾಡಿರುವ ಲಿಂಗ ಇದರಿಂದ ಆ ಸ್ಥಳವನ್ನು ರಾಮೇಶ್ವರ ರಾಮತೀರ್ಥ ಅಂತ ಕರೀತಾರೆ. ಸೊ ಅದು ಕೂಡ ಪವಿತ್ರ ಸ್ಥಳ. ಅದೇ ದೇವಸ್ಥಾನ ಪವಿತ್ರ ಇರೋದ್ರಿಂದ ಅದರ ಪಕ್ಕದಲ್ಲೇ ಪಟವರ್ಧನ್ ಅವರು ತಮ್ಮ ಎರಡನೇ ಅರಮನೆಯನ್ನು ನಿರ್ಮಾಣ ಮಾಡ್ಕೊಳ್ತಾರೆ.
ಓಹೋ, ನೋಡ್ಬೋದು ನಾವಿವಾಗ ಅದನ್ನು.
ಹಾ, ನೋಡ್ಬೋದು. ಸೊ
ಓಕೆ, ಹಾಂ ಹಾಂ. ಅಂದರೆ ಬ್ಯೂಟಿಫುಲ್ ನೇಚರ್ ಇದೆ ಅಂದಂಗಾಯ್ತು ಜಮಖಂಡಿಗೆ.
ಯಾ ಉತ್ತಮವಾದಂಥ.
ಆ ಜಮಖಂಡಿಗೆ ಫಸ್ಟ್ ಜಮಖಂಡಿ ಇತಿಹಾಸಕ್ಕೆ ಆರಂಭ ಮಾಡೋದಕ್ಕೆ ಮುಂಚೆ ಆರಂಭ ಆಗಿದ್ದು ನಮ್ಮ ಮೊದಲನೇ ಸಂಚಿಕೆಯಲ್ಲಿ ದೇವಾಲಯದಿಂದ, ಎರಡನೇ ಸಂಚಿಕೆಯಲ್ಲಿ ಜಮಖಂಡಿ ಇತಿಹಾಸ ಮುಂದುವರಿಯುತ್ತದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.